ಚಿಂತಾಮಣಿ ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡ ಉದ್ಘಾಟನೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಸಚಿವ ಎಂಸಿ ಸುಧಾಕರ್ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ.
ಈ ವೇಳೆ ಮಾತನಾಡಿದ ಅವರು, ಬಿಜೆಪಿ ಜೆಡಿಎಸ್ ದೋಸ್ತಿ ಅವಧಿ ಅತಿ ಶೀಘ್ರದಲ್ಲೇ ಮುಕ್ತಾಯವಾಗಲಿದೆ. ಜೆಡಿಎಸ್ ಬಿಜೆಪಿ ಹನಿಮೂನ್ ಯಾತ್ರೆ ಮುಗಿದಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಡಿದರು. ಕೇಂದ್ರ ಸರ್ಕಾರ ಗ್ಯಾಸ್, ಡೀಸೆಲ್, ಪೆಟ್ರೋಲ್ ದರವನ್ನ ಹೆಚ್ಚಿಸಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಯಾಕೆ ಬಿಜೆಪಿಯವರು ಜನಾಕ್ರೋಶವನ್ನ ಮಾಡಲಿಲ್ಲ ಅಂತ ಸವಾಲಾಕಿದ ಅವರು, ಹಾಲಿನ ಬೆಲೆ ಹೆಚ್ಚಿಸಿ ರೈತರಿಗೆ ಕೊಡ್ತಾ ಇದ್ದೀವಿ. ಬೇರೆ ರಾಜ್ಯಗಳಲ್ಲಿ ಲೀಟರ್ ಹಾಲಿನ ಬೆಲೆ ಐವತ್ತೆರಡು ರೂಪಾಯಿ ಇದೆ. ರೈತರ ರಕ್ಷಣೆಗೆ ಬರಬೇಕು ಅಂತ ನಾಲ್ಕು ರೂಪಾಯಿ ಬೆಲೆ ಹೆಚ್ಚಿಸಿದ್ದೇವೆ. ಬಿಜೆಪಿಯವರು ರೈತರ ವಿರುದ್ಧ ಇದ್ರೆ ಹೋರಾಟ ಮಾಡಲಿ ಅಂತ ವಿವರಿಸಿದರು.
ನಾವು ಇಡ್ತಾ ಇದ್ದೀವಿ. ಸರ್ಕಾರ ನಾವು ಸರ್ಕಾರ ಯಾವ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚು ಮಾಡಿದೀವಿ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅದನ್ನ ನಾವು ಹೇಳಿ ಜನರಿಗೆ ಇವತ್ತು ಗ್ಯಾರಂಟಿಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲವನ್ನ ಸಮರ್ಪಕವಾಗಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಏರ್ಪೋರ್ಟ್ ನಿರ್ಮಾಣದಲ್ಲಿ ಈಗ ಗೊಂದಲ ಆಗಿರ್ತದೆ.
ಬೇಡ ಬೇಡ. ಈಗ ಏರ್ಪೋರ್ಟ್ ಮಾಡುವಂಥದ್ದು ಯಾವ ಕಾರಣಕ್ಕೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲ ಹಿರಿಯರು ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮ ಜಯಚಂದ್ರ ಸಾಹೇಬರು ಮತ್ತು ಅಂತ ಹೇಳ್ತಾರೆ. ಈಗ ಏರ್ಪೋರ್ಟ್ ಅವಶ್ಯಕತೆ ಇರುವಂತದ್ದು ಬೆಂಗಳೂರಿಗೆ, ತುಮಕೂರು ಜಿಲ್ಲೆಗೆ ಅಥವಾ ಚಿತ್ರದುರ್ಗ ಜಿಲ್ಲೆಗೆ ಏರ್ಪೋರ್ಟ್ ಅವಶ್ಯಕತೆ ಇರೋದು ಜಿಲ್ಲಾ ಮಟ್ಟದ ಏರ್ಪೋರ್ಟ್ ಕೇಳುವಂಥದ್ರಲ್ಲಿ ತಪ್ಪಿಲ್ಲ. ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒತ್ತಡ ಏನಿವತ್ತು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ, ಬಿ I L ಏನಿದೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ, ಅದರ ಮೇಲೆ ಭವಿಷ್ಯತ್ತು ಎರಡ್ ಸಾವಿರದ ಮೂವತ್ತೆರಡಕ್ಕೆ ವರೆಗೂ ಮತ್ತೊಂದು ಏರ್ಪೋರ್ಟ್ ಮಾಡುವಂಥದ್ದಕ್ಕೆ ನಿರ್ಬಂಧ ಇದೆ. ಅಷ್ಟರೊಟ್ಟಿಗೆ hundred million hundred million passengers ಮುಟ್ತದೆ ಅಂತ ಹೇಳಿ ಈಗಾಗಲೇ ಸುಮಾರು ಮೂವತ್ತೈದು ಮಿಲಿಯನ್ಕ್ಕಿಂತ ಹೆಚ್ಚಾಗಿದೆ. ಇಲ್ಲಿರ್ತಕ್ಕಂಥ ವರ್ಷಗಳಲ್ಲಿ ಹಂಡ್ರೆಡ್ ಮಿಲಿಯನ್ ಟಚ್ ಆದಾಗ ಅದರ ಸಂಪೂರ್ಣ ಸಾಮರ್ಥ್ಯ ಮುಟ್ಟುತ್ತೆ. ಆ ಕಾರಣಕ್ಕಾಗಿ ಬೆಂಗಳೂರು ಉತ್ತರ ಮತ್ತು ದಕ್ಷಿಣ, ಈಗ ಬೆಂಗಳೂರು ಉತ್ತರದಲ್ಲಿದೆ ಮತ್ತು ಈಗ ದಕ್ಷಿಣ ಭಾಗದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇದೆ. ಯಾಕಂದ್ರೆ ಆ ಕಡೆ ಜೆ ಪಿ ನಗರ ಮತ್ತು ಬನಶಂಕರಿ ಆ ಕಡೆ ಭಾಗಗಳಿಂದ ಬನ್ನೇರುಘಟ್ಟ ಕಡೆಯಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ಬೇಕಾದ್ರೆ ಎರಡೂವರೆ ಗಂಟೆ ತಾಸಾಗ್ತದೆ. ಆದ್ರಿಂದ ಆ ಭಾಗದಲ್ಲಿ ಇರ್ತಕ್ಕಂಥವರ ಬೇಡಿಕೆ ಏನಂದ್ರೆ ಈ ಈ ಕಡೆ ಬಂದಾಗ ನಮ್ಗೆ ಅನುಕೂಲ ಆಗತ್ತೆ, ಆ ಕಡೆ ಭಾಗದಿಂದ ಬರುವಂತವ್ರಿಗೆ ಪ್ರಯಾಣದ ಸಮಯ ಕಮ್ಮಿ ಆಗತ್ತೆ ಅಂತದ್ದು. ಇದು ಬೇರೆ ಚಿಕ್ಕಬಳ್ಳಾಪುರಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಡೋದಾಗ್ಲಿ, ಇಲ್ಲ ತುಮಕೂರು ಕೊಡೋದಾಗ್ಲಿ, ಅಥವಾ ರಾಮನಗರಕ್ಕೆ ಕೊಡೋದಾಗ್ಲಿ ಮತ್ತೊಂದು ಪ್ರಶ್ನೆ ಅಲ್ಲ. ಬೆಂಗಳೂರಿನ ಇವತ್ತು ಗ್ಯಾಸ್ ಬೆಲೆ ಮತ್ತೊಂದು ಬೆಲೆ ಇವೆಲ್ಲ ಜಾಸ್ತಿ ಆಗಿತ್ತಲ್ಲ, ಅವತ್ತು ಯಾಕೆ ಜನಾಕ್ರೋಶ ಆಗ್ಲಿಲ್ಲ? ಇವತ್ತು ಹಾಲಿನ ಬೆಲೆ ಯಾರಿಗೆ ಕೊಡ್ತಾ ಇರೋದು? ಹಾಲಿನ ಬೆಲೆ ಇವತ್ತು ಈ ಭಾಗದಲ್ಲಿ ಜನ ಜೀವನ ಮಾಡ್ತಾ ಇರೋದು ಯಾವ್ದ್ರಲ್ಲಿ? ಬೇರೆ ರಾಜ್ಯಗಳಲ್ಲಿ ಐವತ್ತೆರಡು ರೂಪಾಯಿ ಇದೆ ಲೀಟರ್ಗೆ ಹಾಲು, ನಮ್ಮ ರಾಜ್ಯದಲ್ಲಿ ಎಷ್ಟಿದೆ? ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ರೈತರಿಗೆ ಇವತ್ತು ಅವರಿಗೆ ರಕ್ಷಣೆಗೆ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾಲ್ಕು ರೂಪಾಯಿ ಬೆಲೆಯನ್ನ ರೈತರಿಗೆ ನೇರವಾಗಿ ಕೊಡುವಂಥದ್ದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಂಪುಟದಲ್ಲಿ ಚರ್ಚೆ ಆಯಿತು. ಮತ್ತು ಕ- Karnataka milk federation K M F ಅವರು ಅವರು ಕೇಳಿ ಕೇಳಿದ್ರು ಸರ್ಕಾರವನ್ನು. ನಂತರ ಅದು ನಿಮ್ಮ ಹಂತದಲ್ಲೇ ತೀರ್ಮಾನ ಮಾಡಿ ಅಂತಕ್ಕಂಥದ್ದು ಚರ್ಚೆಯಾಗಿ ಅವ್ರಿಗೆ ಬಿಡೋಣ, ಅವರೇ ಅದಕ್ಕೆ, ಯಾಕಂದ್ರೆ ಅದು ಸರ್ಕಾರ ನೇರವಾಗಿ ಅದರಲ್ಲಿ ಭಾಗಿಯಾಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೆ ಎಂ ಎಫ್ನವರು ತೀರ್ಮಾನ ತಗೊಂಡು ಇವತ್ತು ಆ, ನಾಲ್ಕು ರೂಪಾಯಿ ಹೆಚ್ಚು ಮಾಡೋಂತ ಮಾಡಿದ್ದಾರೆ. ಅದರಿಂದ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ನಗರಸಭಾ ಸದಸ್ಯರಾದ ಜೈಬಿ ಮುರಳಿ, ಹರೀಶ್, ಜಗದೀಶ್, ಮುಖಂಡರಾದ ಡಾಕ್ಟರ್ ವಿ ಅಮರ್, ಬಿಸಿಎಂ ಇಲಾಖೆಯ ವಿಸ್ತರಣಾ ಅಧಿಕಾರಿ ಸಕ್ಪಾಲ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.